ನವಬೌದ್ಧರಿಗೆ ಪ್ರತ್ಯೇಕ ಮೀಸಲಾತಿಗೆ ಒತ್ತಾಯಿಸಿ ಮಂಡ್ಯದ ಜಿಲ್ಲಾಧಿಕಾರಿ ಕಚೇರಿ ಬಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷ ವೆಂಕಟಗಿರಿಯಯ್ಯ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದರು. ಮಂಡ್ಯದ ಸಂಜಯ್ ವೃತ್ತದಿಂದ ಡಿಸಿ ಕಚೇರಿವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಯಿತು.
ಹೋರಾಟಕ್ಕೆ ಜೈ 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 ಭೀಮ್! ಜೈ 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 ಭೀಮ್! ಹೋರಾಟಕ್ಕೆ ಹೋರಾಟಕ್ಕೆ ಸಂಘರ್ಷ ಸಮಿತಿ ಹೋರಾಟಕ್ಕೆ ಜಿಂದಾಬಾದ್ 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 ಜೈ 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 ಭೀಮ್!
ಅಲೆಮಾರಿ ಸಮುದಾಯಗಳಿಗೆ ಸಾವಿರದ ಒಂಬೈನೂರ ತೊಂಬತ್ತರ ಭಾರತ ಸರ್ಕಾರದ ತಿದ್ದುಪಡಿ ಕಾಯ್ದೆಯಂತೆ ಪರಿಶಿಷ್ಟ ಜಾತಿ ಜನಾಂಗದವರು ಬೌದ್ಧ ಧರ್ಮಕ್ಕೆ ಮರಳಿದರೆ ನವಬೌದ್ಧರೆಂದು ಪರಿಗಣಿಸಿ ರಾಜ್ಯ ಪರಿಶಿಷ್ಟರ ಮೀಸಲಾತಿ ಪಟ್ಟಿಯಲ್ಲಿ ನವಬೌದ್ಧರಿಗೆ ಪ್ರತ್ಯೇಕ ಮೀಸಲಾತಿ ನೀಡಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ಈಗಾಗಲೇ ಮೂವತ್ತು ವರ್ಷದಿಂದ ಹನುಮಂತಪ್ಪ ಅವ್ರನ್ನ, ಜಸ್ಟಿಸ್ ಹನುಮಂತಪ್ಪ ಅವ್ರನ್ನ ನೇಮಕ ಮಾಡ್ತು, ನಂತರ ಎ ಜೆ ಸದಾಶಿವ ಆಯೋಗ ರಚನೆ ಮಾಡ್ತು, ನಂತರ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗ ರಚನೆ ಮಾಡ್ತು. ಈ ಎಲ್ಲ ಆಯೋಗಗಳು ಕೂಡ ಪರಿಶಿಷ್ಟ ಜಾತಿ ಮೀಸಲಾತಿ ವರ್ಗೀಕರಣ ಆಗಬೇಕು ಅನ್ನೋ ಶಿಫಾರಸನ್ನು ಮಾಡಿದ್ದಾವೆ. ಹಾಗೆ ನಾಗಮೋಹನ್ ದಾಸ್ ವರದಿನಲ್ಲೂ ಕೂಡ ಮೀಸಲಾತಿ ವರ್ಗೀಕರಣ ಆಗಬೇಕು ಅಂತೇಳಿ ಶಿಫಾರಸು ಮಾಡಿದೆ. ಆದರೆ ಇವತ್ತು ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿರ್ತಕ್ಕಂಥ ನೂರೊಂದು ಜಾತಿಗಳನ್ನು ಆ ಸಂಬಂಧಿತ ಕುಲಶಾಸ್ತ್ರ ಅಧ್ಯಯನದ ಪ್ರಕಾರ ಸಮರ್ಪಕವಾಗಿ ಆ ಸಮಾನ ಅವಕಾಶಗಳನ್ನು ಹಂಚಿಕೆ ಮಾಡುವಲ್ಲಿ ಇವತ್ತು ಎಲ್ಲ ಸರ್ಕಾರಗಳು, Congress, B J P, J D S ಎಲ್ಲ ಸರ್ಕಾರಗಳು ಮೀನಾಮೇಷ ಎಣಿಸ್ತಾ ಬಂದಿದ್ವು. ಆದರೆ ನಿನ್ನೆ ನಡೆದಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಇವತ್ತು ಒಳ ಮೀಸಲಾತಿ ಜಾರಿ ಮಾಡುವ ಮತ್ತು ನಾಗಮೋಹನ್ ದಾಸ್ ಏನು ಶಿಫಾರಸು ಮಾಡಿದ್ರು, ಅವರು A B C D E ಏನು ಶಿಫಾರಸು ಮಾಡಿದ್ರು ಅದನ್ನು ಕೈಬಿಟ್ಟು ಇವತ್ತು ಎ ಬಿ ಸಿ ಮಾ ಮೂರು ಕ್ಯಾಟಗರಿಯಾಗಿ ವಿಂಗಡಣೆ ಮಾಡಿದ್ದಾರೆ. ಈಗ ನಮ್ಮ ಬೇಡಿಕೆ ಏನಿತ್ತು, ಭಾಳ ಪ್ರಮುಖವಾಗಿ ಇದರಲ್ಲಿ ಸಾಮಾಜಿಕ ನ್ಯಾಯ ಇರಬೇಕು, ಸಮ ಸರ್ವರಿಗೂ ಸಮಾನ ಹಂಚಿಕೆ ಆಗಬೇಕು, ಮತ್ತು ಹಿಂದುಳಿದಿರುವಿಕೆಯಲ್ಲಿ ಸಮಾನ ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕು ಅಂತಕ್ಕಂಥ ಬೇಡಿಕೆ ಇತ್ತು. ಈಗ ಭಾಗಶಃ ಮಾನ್ಯ ಮುಖ್ಯಮಂತ್ರಿಗಳು ಈ ಒಂದು ಶಿಫಾರಸನ್ನ ಇವತ್ತು ಜಾರಿ ಮಾಡಿದ್ದಾರೆ. ಆದರೆ ಒಂದು ತೊಡಕೇನೆಂದರೆ, ಇವತ್ತು ಭಾರತ ಸರ್ಕಾರ ಪಾರ್ಲಿಮೆಂಟಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ತೀರ್ಮಾನ ಆಗಿದೆ. ಏನು, ಪರಿಶಿಷ್ಟ ಜಾತಿಯವರು ಬೌದ್ಧ ಧರ್ಮಕ್ಕೆ ಮರಳಿದರೆ ಆ ಮರಳಿದ ಪರಿಶಿಷ್ಟ ಜಾತಿಗಳಿಗೆ ನವಬೌದ್ಧ ಅಂತೇಳಿ ಜಾತಿ ಪ್ರಮಾಣ ಪತ್ರ ಮತ್ತೆ ಅವರ ನವಬೌದ್ಧ ಪಟ್ಟಿಯಲ್ಲಿ ಮೀಸಲಾತಿ ಪಟ್ಟಿಯಲ್ಲಿ ಸೇರಿಸಬೇಕು ಅಂತೇಳಿ ಒಂದು ಒಂದು ತಿದ್ದುಪಡಿ ಆದೇಶ ಇದೆ. ಈ ಆದೇಶವನ್ನು ನಾಗಮೋಹನ್ ದಾಸ್ ಕಮಿಟಿಯೂ ಪರಿಗಣಿಸಿಲ್ಲ ಮತ್ತು ರಾಜ್ಯ ಸರ್ಕಾರವೂ ಪರಿಗಣಿಸಿಲ್ಲ. ಈ ಮೂಲಕ ಯಾರು ಬೌದ್ಧ ಧರ್ಮವನ್ನು ಮರಳಿ ಬೌದ್ಧ ಧರ್ಮಕ್ಕೆ ಸೇರ್ತಾರೆ ಅಂಥವ್ರಿಗೆ ಅತ್ಯಂತ ನಯವಂಚನೆ ಮಾಡ್ತಕ್ಕಂಥ ಮತ್ತು ಅವರು ಅವರುಗಳಿಗೆ ಅವಕಾಶವನ್ನು ವಂಚಿಸ್ತಕ್ಕಂಥ ಒಂದು ಹುನ್ನಾರವನ್ನು ರಾಜ್ಯ ಸರ್ಕಾರ ಎಣೆದಿದೆಯೋ ಏನೋ ಅನ್ನೋ ಅನುಮಾನ ಬರ್ತಾ ಇದೆ.
ಪ್ರತಿಭಟನೆಯಲ್ಲಿ ಜಿಲ್ಲಾಧ್ಯಕ್ಷ ಆನಂದ್, ಸುಷ್ಮಿತಾ, ಸುರೇಶ್ ಕುಮಾರ, ಹೊತ್ತುರಾಜು, ಮಹಾದೇವು ಸೇರಿ ಹಲವರು ಭಾಗಿಯಾಗಿದ್ದರು.